Hi viewers, welcome to Sushmi aduge mane. ಇವತ್ತು ನಾನು ಮಾಡ್ತಿರೋದು ಬೆಲ್ಲದ ಮಿಠಾಯಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಎರಡು ಬಟ್ಲಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ದೊಡ್ಡ ಬಟ್ಲಲ್ಲಿ ತೊಗೊಂಡಿದ್ದೀನಿ, ಎರಡು ಬಟ್ಲು. ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಎರಡೂ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ನ ಆನ್ ಮಾಡಿಕೊಂಡು ಒಂದೆರಡು ಸ್ಪೂನಷ್ಟು ನೀರು ಹಾಕೊಳ್ಳೋಣ. ನೀರು ಸ್ವಲ್ಪನೇ ಸಾಕು, ಬೆಲ್ಲ ಕರ್ಗೋಕ್ಕೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೇ ಸಾಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ. ಹಾಗೆ ತಿರುಗಿಸ್ತಾ ತಿರುಗಿಸ್ತಾನೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದೆಲ್ಲ ಬೇಯ್ತಾ ಇರಲಿ. ಅಷ್ಟರಲ್ಲಿ ಪಕ್ಕದಲ್ಲಿ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದು ಬಿಸಿಯಾಗಿದೆ, ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗೆಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ, ನೀರೆಲ್ಲ ಸುಂಡ್ಕೊಂಡಿದೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಗಸಗಸೆನೂ ಹಾಗೆ ಬಿಸಿ ಮಾಡಿ ಎತ್ತಿಟ್ಕೋತೀನಿ. ಇದೆಲ್ಲ ನೀರೆಲ್ಲ ಸುಂಡಿ ಇವಾಗ ಗಟ್ಟಿಯಾಗಿದೆ. ಇದು ಚೆನ್ನಾಗಿ ಆಗ್ತಿರಲಿ. ಅಷ್ಟರಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದು ತಟ್ಟೆಗೆ ಸವರಿ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ತಳೆ ಎಲ್ಲ ಬಿಡ್ತಿದೆ, ಆಲ್ಮೋಸ್ಟ್ ಎಲ್ಲ ಒಟ್ಟಿಗೆ ಬರ್ತಾ ಇದೆ. ಎಲ್ಲ ಹೊಂದ್ಕೊಂಡ್ರೆ ಆಗಿದೆ ಅಂತ. ನೋಡಿ, ಎಲ್ಲ ಹೊಂದ್ಕೊಂಡು ತಟ್ಟೆ ಎಲ್ಲ ಬಿಟ್ಟಿದೆ. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ನಾನು ತುಪ್ಪ ಸವರಿ ಇಟ್ಕೊಂಡಿದ್ನಲ್ಲ, ಆ ಪ್ಲೇಟ್ಗೆ ಹಾಕೋತಿದ್ದೀನಿ. ಇವಾಗ ಬಿಸಿಲೇ ಅದನ್ನೆಲ್ಲ ನೀಟಾಗಿ ತಟ್ಕೊಳ್ಳೋಣ. ಆಮೇಲೆ ನಾನು ಹುರಿದಿಟ್ಕೊಂಡಿದ್ನೆಲ್ಲ ಎಳ್ಳು ಮತ್ತು ಗಸಗಸೆ ಮೇಲೆ ಸ್ವಲ್ಪ ಅದನ್ನು ಹಾಗೆ ಉದುರಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೂ.